ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಚಟಪಟಾ ಪಾಪಡ ಕೋನ್ ಚಾಟ್ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಪಾಪಡ್ ಕೋನ್ ಚಾಟ್ ಮಾಡಕ್ಕೆ ಮೊದಲ ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದು ತವಾ ಇಡೋಣ ನೋಡ್ರಿ, ತವಾ ಕಾಯಿಲಿ. ಈಗೇನು ಮಾಡೋಣ ನಾವು ನೋಡ್ರಿ, ಇಲ್ಲಿ ನಾನು ಉದ್ದಿನ ಬ್ಯಾಳಿದ ಹಪ್ಪಳ ತೊಗೊಂಡಿದ್ದೇನೆ, ಮೆಣಸಿನ್ಕಾಳು ಹಾಕಿದ್ದ. ಈಗ ಇದನ್ನ ಕಟ್ ಮಾಡ್ಕೊನು, ಎರಡು ಭಾಗ ಮಾಡ್ಕೊಳ್ಳೋನು. ನಾನು ಸಣ್ಣ ಸಣ್ಣ ಕೋನ್ ಮಾಡ್ಕೊಳಕತ್ತೇನೆ ನೋಡ್ರಿ. ಈಗೇನು ಮಾಡೋಣ, ಇದು ಅರ್ಧ ಹಪ್ಪಳನ ಮೊದಲು ಹುರ್ಕೊಳ್ಳೋನು ತವಾ ಮ್ಯಾಗ. ಭಾಳ ಪ್ರೆಸ್ ಮಾಡಬಾರ್ದು ನೋಡ್ರಿ, ಸ್ವಲ್ಪ ಸ್ವಲ್ಪ ಇಲ್ಲಿಕ ಹಪ್ಪಳ ಹೊತ್ತತೈತಿ. ವೀಕ್ಷಕರೇ, ಹಪ್ಪಳ ಎಲ್ಲ ಕಡೆ ಹುರಿದತ್ ನೋಡ್ರಿ. ಈಗ ಏನು ಮಾಡೋನು, ಇದು ಹಪ್ಪಳ ತೊಗೊಳ್ಳೋನು ಒಂದು ಕಾಟನ್ ಅರ್ವಿ ಮೇಲೆ. ಆಮೇಲೆ ನೋಡ್ರಿ, ಇಲ್ಲೇ ಈ ಥರ ಹಿಂಗೆ ಥರ ಹಿಂಗೆ ಕೋನ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಹಿಂಗೆ ಸ್ವಲ್ಪ ಬಿಸಿ ಇರ್ತದಲ್ಲ, ಹಿಂಗೆ ಒತ್ತಿ ಹಿಡಿದ್ರೆ ಅದ ಆಮೇಲೆ ಕೋನ್ಗತ್ಲೆ ಆಗ್ತೈತಿ ನೋಡ್ರಿ. ಇಲ್ಲಿ ಈ ಥರ ಕೋನ್ ಮಾಡ್ಕೋಬೇಕು. ವೀಕ್ಷಕರೇ ನೋಡ್ರಿ, ಇಲ್ಲಿ ಈ ಥರ ಎಲ್ಲ ಹಪ್ಪಳಗಳ ಕೋನ್ ಮಾಡ್ಕೊಂಡಿದ್ದೇನೆ. ಈಗ ಇದ್ರಾಗ ಚಾಟ್ ರೆಡಿ ಮಾಡಿ ಇದ್ರಾಗ ತುಂಬುನು. ವೀಕ್ಷಕರೇ, ಒಂದು ಬೌಲ್ ತೊಗೊಂಡಿದ್ದೇನೆ, ಅದ್ರಾಗ ಸಣ್ಣ ಹೆಚ್ಚಿದ್ದ ಉಳ್ಳಾಗಡ್ಡಿ ಹಾಕೊಳ್ಳೋನು ಒಂದು, ಮತ್ತು ಒಂದು ಸಣ್ಣ ಹೆಚ್ಚಿದ್ದ ಟೊಮ್ಯಾಟೊ ಹಾಕೊಳ್ಳೋನು, ಮತ್ತು ಸೌತೆಕಾಯಿ ಹಾಕೊಳ್ಳೋನು ನೋಡ್ರಿ ಸಣ್ಣ ಹೆಚ್ಚಿದ್ದ. ಈಗ ಇದ್ರಾಗ ಖಾರದ ಪುಡಿ ಒಂದು ಚಮಚ ಹಾಕೊಳ್ಳೋನು. ನಿಮಗೆ ಹಸಿ ಮೆಣಸಿನ್ಕಾಯಿ ಸೇರ್ತಿದ್ರೆ ಹಾಕೋರಿ, ನಮ್ಮ ಹುಡುಗರು ತಿನ್ನೋದಿಲ್ಲ, ನಾನು ಖಾರದ ಪುಡಿ ಹಾಕೇನಿ. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋನು. ಮತ್ತು ನಾನು ಆಮ್ಚೂರ್ ಪೌಡರ್ ತೊಗೊಂಡಿದ್ದೇನೆ, ಅದನ್ನ ಒಂದು ಅರ್ಧ ಚಮಚ ಹಾಕೋತೇನಿ. ಬೇಕಾದ್ರೆ ನೀವು ಚಾಟ್ ಮಸಾಲಾನು ಹಾಕೋಬಹುದು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋನು. ಈಗ ಇದು ಎಲ್ಲ ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಟೊಮ್ಯಾಟೊ, ಉಳ್ಳಾಗಡ್ಡಿ, ಸೌತೆಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಇದನ್ನ ತೆಗೆದಿಡೋನು. ಮತ್ತು ಇನ್ನೊಂದು ಬೌಲ್ ತೊಗೊನು, ಅದ್ರಾಗ ಒಂದು ಕಪ್ಪ ಖಾರ ಬುಂದಿ ಹಾಕೊಳ್ಳೋನು, ಮತ್ತು ಒಂದು ಕಪ್ಪ ಶೇವ್ ಹಾಕೋನು, ಸಣ್ಣ ಸಣ್ಣ ಶೇವ್ ಹಾಕೊಳ್ಳೋನು ನೋಡ್ರಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋನು. ಇದು ಸಪ್ರೇಟ ಇಡೋನು, ಯಾಕಂದ್ರೆ ಅದ್ರಾಗ ಮಿಕ್ಸ್ ಮಾಡ್ರೆ ಇದು ಮೆತ್ತಗಾಗಿ ಬಿಡ್ತೈತಿ, ಆಮೇಲೆ ಅಷ್ಟೊಂದು ಚಲೋ ಹತ್ತುದಿಲ್ಲ. ಈಗ ಇದನ್ನು ಬಾಜುಕ್ ತೆಗೆದಿಡೋನು. ವೀಕ್ಷಕರೇ, ಇವಾಗ ಕೋನ್ ಮಾಡಿದ್ದು ಕೋನ್ ತಗೊಳ್ಳೋಣ ನೋಡ್ರಿ. ಈಗ ಇದ್ರಾಗ ಏನು ಮಾಡೋನು, ಮೊದ್ಲ ಉಳ್ಳಾಗಡ್ಡಿ, ಟೊಮ್ಯಾಟೊ ಮತ್ತು ಸೌತೆಕಾಯಿ ಮಿಕ್ಸ್ ಮಾಡಿದ್ರಲ್ಲ ಅದನ್ನ ಹಾಕೊಳ್ಳೋನು. ಆಮೇಲೆ ಇದ್ರ ಮೇಲೆ ಒಂದು ಸ್ವಲ್ಪ ಶೇವ ಮತ್ತು ಖಾರ ಬುಂದಿ ಹಾಕೊಳ್ಳೋಣ ನೋಡ್ರಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋನು ನೋಡ್ರಿ. ಎಷ್ಟು ಮಸ್ತಾಗಿ ಪಾಪಡ್ ಕೋನ್ ಚಾಟ ರೆಡಿ ಆಯ್ತಂತ. ವೀಕ್ಷಕರೇ, ಅದೇ ಥರ ಎಲ್ಲ ಕೋನ್ದಾಗ ಈ ಚಾಟ ಹಾಕೊಳ್ಳೋಣ ನೋಡ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ ಚಟ್ಪಟ ಪಾಪಡ್ ಕೋನ್ ಚಾಟ್ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.